ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಸೋನಾಲಿಕ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡೋದು ಇದು?
Twenty two model sir, October.
Twenty two ಅಕ್ಟೋಬರಾ?
ಹೌದು.
ಓನರ್ ಎಷ್ಟಾಗಿದ್ರಲ್ಲ?
Single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಗಾಡಿ ಲೋನ್ ಏನಿಲ್ಲ.
ಲೋನ್ ಗೀನ್ ಏನಿಲ್ಲ?
ಇಲ್ಲ.
ರನ್ನಿಂಗ್ ಎಷ್ಟಾಗಿ ಎಷ್ಟು ಗಂಟೆ ಹೊಡಿದೆ ಗಾಡಿ?
ಮುನ್ನೂರ ಹತ್ತು ತಾಸು ಓಡಿದೆ.
ಮುನ್ನೂರ ಹತ್ತು ಗಂಟೆ ಹೊಡಿದೆ.
ಹೌದು.
ಎಷ್ಟು ಎಚ್ ಪಿ ಇಂಜಿನ್ ಇದು?
ಐವತ್ತು ಎಚ್ ಪಿ.
ಐವತ್ತು ಎಚ್ ಪಿ ಇದು. ಇಂಜಿನ್ ಒಂದೇನೆ ಕೊಡ್ತಿರೋದು?
ಹಾಂ, ಇಂಜಿನ್ ಒಂದು.
ಟೈರ್ಗಳನ್ನು?
ಟೈರು ಏಯ್ಟಿ ನೈಂಟಿ ಪರ್ಸೆಂಟ್.
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಒಂದು ಎರಡು ಮೂರು ಮೂರು ಲೀಟ್ರ್ ಹೋಗುತ್ತೆ.
ಎರಡೂವರೆಯಿಂದ ಮೂರು ಲೀಟ್ರು.
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ, ಮಿಂಟ್ ಕಂಡೀಷನ್ ಇದೆ.
ಹೌದಾ?
ಹೌದು.
ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್ ಇದು?
ಇದು ಸಿಂಧನೂರು ಬರುತ್ತೆ, Raichur district.
Raichur district.
Sindhanur.
Sindhanur. Loan ಇಲ್ಲ ಇಲ್ಲ ಅಂದ್ರೆ ಅಲ್ಲ?
ಲೋನ್ ಏನಿಲ್ಲ.
ಲೋನ್ ಏನಿಲ್ಲ. ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದೆ?
ಐದು ಎಪ್ಪತ್ತೇಳು.
ಐದು ಎಪ್ಪತ್ತು.
ಹೌದು.
ಹ್ಞೂ, ಫೈನಲ್ ಎಷ್ಟು ಕೊಡ್ತೀರಣ್ಣ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ, ಕಸ್ಟಮರ್ ಬಂದರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಕಸ್ಟಮರ್ ಬಂದರೆ ನೆಗೋಷಿಯಬಲ್ ಆಗುತ್ತೆ.
ಹಾಂ, ಆಗುತ್ತೆ.
ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲಲ್ಲ?
ಹೌದು.
Twenty two, single owner.
Single owner.
Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ನನಗೆ.
ಐವತ್ತು ಎಷ್ಟು ಎಚ್ ಪಿ?
ಐವತ್ತು ಎಚ್ ಪಿ.
ಐವತ್ತು ಎಚ್ ಪಿ ಗಾಡಿ. ಇಂಜಿನ್ ಒಂದೇನಲ್ಲ ಕೊಡ್ತಿರೋದು?
ಹೌದು.
ಇಂಜಿನ್ ಒಂದೇ. ಪ್ರೈಸ್ ಎಷ್ಟು ಹೇಳ್ತೀರಣ್ಣ ಗಾಡಿಗೆ ಇದು?
ಐದು ಲಕ್ಷ ಎಪ್ಪತ್ತು ಸಾವಿರ.
ಐದು ಲಕ್ಷದ ಎಪ್ಪತ್ತು.
ಹ್ಞೂ.
ನೆಗೋಷಿಯಬಲ್ ಆಗುತ್ತಲ್ಲ ಫೈನಲ್?
ಆಗುತ್ತೆ, ನೆಗೋಷಿಯಬಲ್ ಆಗುತ್ತೆ, ಮಾಡ್ಕೊಡೋಣ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ, ಕೊಡೋಣ Sir.
Thank you.